ಮೇಡಮ್, ಸಾರಿ ತೋರಿಸಿದ್ರಿ, ಬ್ಲೌಸ್ ತೋರಿಸಿದ್ರಿ, ಬಟ್ಟೆ ತೋರಿಸಿದ್ರಿ, ಎಲ್ಲ ತೋರಿಸಿದ್ರಿ. ಆದ್ರೆ ಅಡುಗೆ ಮನೆಗೆ ಬೇಕಾಗಿರುವಂತ ಕಿಚನ್ ಐಟಮೇ ತೋರಿಸಿಲ್ಲ ಅನ್ನೋರಿಗೆ ಸೊ ಬೆಸ್ಟ್ ಶಾಪ್ ಅಂತಾನೆ ಹೇಳ್ಬೋದು. coconut shop ಬಂದಿದ್ದೀನಿ ನಾನು ಇವತ್ತು. ವರಮಹಾಲಕ್ಷ್ಮಿ ಪ್ರಯುಕ್ತ ಇಲ್ಲಿ ಆಫರ್ಗಳ ಸುರಿಮಳೆನೇ ನಡೀತಾ ಇದೆ. ಬನ್ನಿ ಮಾತಾಡ್ಸೋಣ, ಇಲ್ಲಿ ಯಾವ್ಯಾವ ತರ ಐಟಮ್ಗಳು ಸಿಗುತ್ತೆ ಕಿಚನ್ ಐಟಮ್ ಅಂತ ತಿಳ್ಕೊಳ್ಳೋಣ. ಸರ್, ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಆಫರ್ಗಳು ನಡೀತಾ ಇದೆ ಅಂತ ಹೇಳಿದ್ರಿ. ಸೊ ಏನೇನು ಆಫರ್ ಇದೆ ಅಂತ ನಮ್ಮ ವೀಕ್ಷಕರಿಗೆ ನಮಗೂ ತಿಳಿಸ್ತೀರಾ?
ಫಸ್ಟ್ ಬಂದು ನಾನು ನಿಮ್ಮ ಆಫರ್ನ ಹೇಳ್ತೀನಿ ನೋಡಿ, ಇಲ್ಲಿದೆ.
ಹಾ ಸರ್. ಹಾ
ಸೊ ನೋಡಿ, ಇಲ್ಲಿ ಪ್ಲೇಟ್ಸ್ ಎಲ್ಲ ಇದೆ.
ಹಾ ಸರ್.
ಸೊ ನಾರ್ಮಲ್ ಪ್ರೈಸ್ ಎಲ್ಲ ಟೂ ನೈಂಟಿ ನೈನ್ ರುಪೀಸ್ ಎಲ್ಲ ಇದೆ.
ಓಕೆ.
ಸೊ ಅದನ್ನು ಆಫರ್ಲಿ ಒನ್ ಫಿಫ್ಟಿ ರುಪೀಸಲ್ಲಿ, One fifty rupees.
ಓ, ಆಫರಲ್ಲಿ one fifty. okay, ಸಖತ್ತಾಗಿದೆ ಸರ್, ಕ್ವಾಲಿಟಿ ಇದೆ.
ಓಕೆ, ಮತ್ತು ಎಸ್, ಅದು ಬಂದು ನಿಮಗೆ ತ್ರೀ ಹಂಡ್ರೆಡ್ ಅಂಡ್ ಚೇಂಜ್ ಇದೆ, ಬಟ್ ಆಫರ್ಲಿ ಟೂ ಹಂಡ್ರೆಡ್ ರುಪೀಸ್.
ಓಹೋ,
ಓಕೆ, ಅದರಲ್ಲಿ ಇಲ್ಲಿ ಇರೋದೆಲ್ಲ ಆಫರ್ ಪ್ರೈಸಸ್ಸು. ಇಲ್ಲಿ ನೋಡಿ, water bottle two hundred rupees ಆಫರಲ್ಲಿ.
okay. ಹ್ಞೂ ಹ್ಞೂ
ಓಕೆ, ಮತ್ತು ಅದರಲ್ಲಿ cooking and serving so two fifty rupees.
Okay sir. Sir, ನಿಮ್ಮ ಶಾಪಲ್ಲಿ ಇವಾಗ ಮೇಲ್ಗಡೆ ಹೆಸರುಗಳನ್ನ ಬೇರೆ ಬೇರೆ ತರ ಅವ್ರವ್ರ ಹೆಸರುಗಳಾಗಿರ್ಬೋದು, ಬೇರೆ ಬೇರೆ ಸ್ಟೀಲ್ ಶಾಪು ಏನೋ ಸಮಥಿಂಗ್ ಹಾಕೊಂಡಿರ್ತಾರೆ. ಬಟ್ ನಿಮ್ ಶಾಪಲ್ಲಿ coconut shop ಅಂತ ವೆರೈಟಿ ಆಗಿದೆ. ಸೊ ಅದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ತೀರಾ?
ನಮ್ಮ ಹತ್ರ ಒಂದು ಕೊಕೊನೆಟ್ ಅಂತ ಒಂದು ಬ್ರ್ಯಾಂಡ್ ಇದೆ.
ಹಾ
ಅದರಲ್ಲಿ ಮೇನ್ ಸ್ಪೆಷಾಲಿಟಿ ಏನಂದ್ರೆ, ನಾವು ಸ್ಟೀಲ್ಸ್ ಅಲ್ಲಿ ಇದೆನಾ, ಅದೆಲ್ಲ ನಾವು ಚೆನ್ನಾಗಿ ಸ್ಟೀಲ್ಸ್ ಎಲ್ಲ ಯೂಸ್ ಮಾಡ್ತೀವಿ.
ಹಾ ಸರ್, ಹೌದು. ಹಾ ಹೌದು.
ಐವತ್ತು ವರ್ಷ ಆಗಲಿ ಏನು ಕ್ರೇಕ್ ಆಗಲ್ಲ, ರಸ್ಟ್ ಆಗಲ್ಲ.
ಓಕೆ.
ಒಂದು ಎಕ್ಸಾಂಪಲ್ಸ್ ಹೇಳ್ತೀನಿ, ಒಂದು ನಿಮಿಷ ಹಂಗೆ ಇದೆ.
ಹಾ ಓಕೆ.
ಎಕ್ಸಾಂಪಲ್ ಅಂದ್ರೆ ಈ ತಟ್ಟೆ ಇದೆ, ನೀವು ತಟ್ಟೆ ಎಲ್ಲ ನೋಡಿ ಇರ್ಬೋದು.
ಹಾ ಸರ್, ಹೌದು. ಹಾ, ನೋಡಿದ್ದೀವಿ.
ಅದರದ್ದು ನೀವು ಹ್ಯಾಂಡ್ ವರ್ಕ್ಸ್ ನೋಡಿ ಹಂಗಿದೆ, ಒಂದು ಸಿಲ್ವರ್ ತರ ಕಾಣಿಸುತ್ತೆ.
ಹಾ ಹೌದು ಹೌದು, ನಿಜ ನಿಜ ಸರ್.
ಅದಕ್ಕೆ ಏನೂ ಆಗಲ್ಲ, ಐವತ್ತು ವರ್ಷ ಆಗಲಿ ಹೋಗಲ್ಲ, ಏನಾಗೋದೇ ಇಲ್ಲ.
ಹಾ ಹಾ
ಮತ್ತೆ ಈ ಸ್ಟೀಲ್ ಸೀಟ್ ಇದೆನಾ, ಅದು ಪ್ಯೂರ್ ಜಿಂದಲ್ದು ಇದೆ, ತ್ರೀ not four ಇಷ್ಟು.
ಹಾ ಸರ್. okay, ಜಿಂಗಲ್ದು.
ಹಾ, ಸೇಲಂ ಸ್ಟೀಲ್ ತಿಳ್ಕೊಳ್ಳಿ. ಓಕೆ, ಅದನ್ನ ಕ್ರೇಕು ರಸ್ಟ್ ಏನಾಗೋದೇ ಇಲ್ಲ.
ಹಾ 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 ಓಕೆ.
ಸೊ ಅದು ಮೇನ್ ಮೋಸ್ಟ್ ಇಂಪಾರ್ಟೆಂಟ್.
ಸೊ ಇವಾಗ ಕ್ಲೀನ್ ಮಾಡ್ಬೇಕಂದ್ರೆ ಇವಾಗ ಇದ್ರಲ್ಲೆಲ್ಲ ಜಲ್ದಿ ಸಾಫ್ಟ್ ಆಗಿದೆ, ಹೋಗ್ಬಿಡುತ್ತೆ ನೀಟಾಗಿ.
ಗ್ಲೀಚ್ಕೋತಲ್ಲ, ದಿವಸ ಸಾಫ್ಟ್ ಆಗಿದೆ, ಏನು ಆಗೋದೇ ಇಲ್ಲ. ಮತ್ತೆ ಡಿಶ್ ವಾಷರ್ಸು, ನಾರ್ಮಲ್ ವಾಷಿಂಗು ಎಲ್ಲ ಮಾಡ್ಬೋದು.
ಓಕೆ. ಹಾ ಹಾ ಓಕೆ ಓಕೆ.
ಮತ್ತೆ ಸೆಕೆಂಡ್ ಬಂದು ಅದ್ರ ಮೇಲೆಯಿಂದೆಲ್ಲ ನೋಡಿದ್ರೆ ಕೈಲ ಸೊ ಏನು ಕಟ್ ಏನಾಗಲ್ಲ, ರಫ್ ಫಿನಿಶಿಂಗ್ ಎಲ್ಲ ಇಲ್ಲ.
ಹ್ಮ್ ಹ್ಮ್ ಕಟ್ಟೇನು ಆಗಲ್ಲ, ರಫ್ ಇಲ್ಲ. ಹೌದು.
ಸೊ ಎನಿಥಿಂಗ್ ಸಿ ಜಸ್ಟ್ ಅದು ಎಕ್ಸಾಂಪಲು.
ಹ್ಮ್ ಹೌದು.
ಯಾ ಅದರದ್ದು ಬೇಕಷ್ಟು ವೆರೈಟಿ ಎಲ್ಲ ಇದೆ.
ಹಾ ಸರ್,
ಸೊ ಅದರಲ್ಲಿ ನೀವು ಅದರದ್ದು ಸೈನಿಂಗು, ಕ್ವಾಲಿಟಿ ಮತ್ತೆ ಡಿಸೈನ್ಸ್ ಎಲ್ಲ ನೋಡಿದ್ರೆ ತುಂಬಾ ಡಿಫ್ರೆಂಟ್ ಆಗಿದೆ.
ನಿಜ. ಹೌದು ಸರ್, ಹೌದು.
ಮತ್ತೆ ನಾವು ಕ್ವಾಲಿಟಿನೇ ಮಾಡ್ತೀವಿ, ನಾರ್ಮಲ್ ಏನಿಲ್ಲ.
ಹಾ ಹಾ ಸರ್.
ಸೊ ಎನಿಥಿಂಗ್ ನೋಡಿ, ಇದು ರೂಮ್ ಜಾರ್ಸ್ ಕಾಪರ್ದು.
ಹಾ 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 ಓಕೆ
ಸೊ ನೋಡಿ, ವಾಟರ್ ಕುಡಿದ್ಬಿಟ್ಟು ತಿರ್ಗಾ ಮುಚ್ಚೋದು.
ಓಕೆ.
ಅದ್ರಲ್ಲಿ ನಮ್ಮ ಹತ್ರ ಕಂಚದ್ದು ಥಾಲಿ ಸೆಟ್ ಎಲ್ಲ ಇದೆ, ಫುಲ್ ರೇಂಜ್ ಮಸಾಲಾ ಬಾಕ್ಸು ನೋಡಿ, ಬೇಕಷ್ಟು ಫುಲ್ ರೇಂಜ್ ಇದೆ.
ಹಾ ಹಾ ಮಸಾಲಾ ಬಾಕ್ಸು.
ನೀವು ಬೇಕಂದ್ರೆ ನಿಮ್ಮ ಫಾಲೋವರ್ಸ್ಗೆ ಏನೋ ತೋರಿಸ್ಬೋದು.
ಹಾ ಓಕೆ.
ಸೊ ಫುಲ್ ರೇಂಜ್ ಇದೆ ನಮ್ಮ ಹತ್ರ ಎಲ್ಲ, ಯೂನಿಕ್ ಐಟಮ್. ಇವಾಗ ನೋಡಿ, ಆಂಟಿಕ್ ಪೀಸ್ ತರ, this is a fork.
ಓಹೋ ಹೋ ಹೋ, ಇದ್ರೊಳಗಡೆನೆ ಇಟ್ಕೋಬಹುದು.
So ಅದು ಫಿಫ್ಟಿ ಇಯರ್ಸ್ ಆಗಲಿ ಬ್ಲೇಕ್ ಏನಾಗಲ್ಲ.
ಓಕೆ, ನೋಡಿ.
ಓಕೆ ನೋಡಿ, ಅದರಲ್ಲೂ ಫೋರ್ಕು ಇದೆ, ಸ್ಪೂನು ಇದೆ.
ಓಕೆ, ಸ್ಪೂನು ಇದೆ, ಎರಡು ಇದೆ.
ಸೊ ಅದರಲ್ಲಿ ನಿಮಗೆ ಕಾಫಿ ಡಬ್ರ, ಈ ಥರ ಹುರ್ಲೀಸ್ ಎಲ್ಲ ಇದೆ.
ಹ್ಞೂ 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 ಓಕೆ.
ಓಕೆ, ಥರ್ಡ್ ಬಂದು ನಮ್ಮ ಹತ್ರ ಒಂದು ಪ್ರೊಡಕ್ಷನ್ ಇದೆ, ತೋರಿಸ್ತೀನಿ.
ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮಗೆ ಆಫರ್ ಅಂತ ಹೇಳಿದ್ನಲ್ವಾ, ಸೊ ಇಲ್ಲಿರೋದೆಲ್ಲಾನು ಕೂಡ ನಿಮಗೆ ಆಫರಲ್ಲಿ ಸಿಗ್ತಾ ಇದೆ. ಸೊ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ಇದು ಆಫರ್ ಇರೋದು. ಬೇಗ ಬೇಗ ಬನ್ನಿ, ಶಾಪ್ ಮಾಡ್ಕೊಳ್ಳಿ, ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಸರ್, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಷ್ಟೆಲ್ಲ ಆಫರ್ ತಿಳಿಸಿದ್ರಿ, ಇಷ್ಟೆಲ್ಲ ಐಟಮ್ ತೋರಿಸಿದ್ರಿ, ಬಟ್ ಶಾಪ್ ಎಲ್ಲಿದೆ ಅಂತ ತಿಳಿಸ್ತೀರಾ?
ಇವಾಗ ನೀವು ಟೌನ್ ಹಾಲಿಂದ ಬಂದರೆ ಧರ್ಮರಾಜ್ ದೇವಸ್ಥಾನ ರೋಡಲ್ಲಿ ಎಂಟ್ರಿ ಮಾಡ್ತೀರನಾ, ಇಲ್ಲಿಂದ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಸ್ವಲ್ಪ ಮುಂದೆ ಬಂದರೆ ರಾಮ್ ಮೆಡಿಕಲ್ ಬರುತ್ತೆ.
ಹಾಂ, ಹೌದು. ಓಕೆ
ರಾಮ್ ಮೆಡಿಕಲ್ ಹತ್ತು ಅಂಗಡಿ ಮುಂದೆ ರೈಟ್ ಹ್ಯಾಂಡ್ ಸೈಡ್ಲಿ S L V hotel opposite ನಮ್ಮ ಅಂಗಡಿ ಇದೆ, coconut flagship store.
Okay sir.
ಈ ಸೈಡಿಂದ ಬಂದರೆ ಈಸಿ. ಸೊ ಇಲ್ಲಿಂದ ನೀವು ಮೆಟ್ರೋ ಇಂದ ಬಂದರೆ first circle B V K Iyengar ರೋಡಿಂದ ಸುದರ್ಶನ್ ಸಿಲ್ಕಿಂದ ಡೈರೆಕ್ಟ್ ಸೀದಾ ಬಂದರೆ ಸೆಕೆಂಡ್ ಸರ್ಕಲ್ ಬರುತ್ತೆ.
ಹ್ಞೂ ಹ್ಞೂ
ಸೆಕೆಂಡ್ ಸೆಕೆಂಡ್ ಸರ್ಕಲಿಂದ ಸೀದಾ ಒಳಗಡೆ ಬಂದರೆ ನಮ್ಮ ಅಂಗಡಿ ಇದೆ.
ಓಕೆ, ಸೊ ತಿಳ್ಕೊಂಡ್ರಲ್ವಾ ಅಡ್ರೆಸ್ಸು, ಬೇಗ ಬೇಗ ಬಂದು ಶಾಪ್ ಮಾಡ್ಕೊಳ್ಳಿ.